ಇಲ್ಲಿ ಏನ್ ಲಕ್ಷಾಂತರ ಜನ ಹೋರಾಟ ಮಾಡಕ್ಕೆ ಲಕ್ಷಾಂತರ ಜನ ಏನೋ ಬೇಕಿಲ್ಲ. ಇಲ್ಲಿ ತಾಕತ್ತಿರೋರು ಬಂದಿದೀವಿ ನಾವಿಲ್ಲಿ. ನಿಮ್ ಪೊಲೀಸ್ 5,000 ಪೊಲೀಸ್ ಮಧ್ಯನೂ ಕೂಡ ನಾವು ಗಂಡಸರು ಅಂತ ಬಂದಿದ್ದೀವಿ ಇಲ್ಲಿ. ನಾವಿಲ್ಲಿ ಗಂಡಸರು ಅಂತ ಬಂದಿದ್ದೇವೆ ಇಲ್ಲಿ. ನೀವು ಇಷ್ಟು ಜನ ಪೊಲೀಸ್ ಹಾಕಿದ್ರು ನೀವು ಲಾಠಿ ಬೀಸ್ತಿರೋ, ಇಲ್ಲ ಗುಂಡು ಹೊಡಿತೀರೋ, ಇಲ್ಲ ನಮ್ಮನ್ನ ತಗೊಂಡು ಜೈಲ್ಗೆ ಹಾಕ್ತಿರೋ, ಎಲ್ಲವನ್ನ ಮೆಟ್ಟಿ ನಿಂತಿ ಇಲ್ಲಿ ಬಂದಿದ್ದೇವೆ, ಎದುರ್ಸಕ್ ಬಂದಿದ್ದೇವೆ. ಅಂದ್ರೆ ನಮ್ ಪ್ರಾಣ ಕೊಟ್ಟರು ನೀರ್ ಕೊಡಲ್ಲ ಅಂತ ಹೇಳಕ್ ಇಲ್ಲಿ ಬಂದಿದ್ದೇವೆ. ಇಲ್ಲಿ ರೈತರು ಬಂದಿರೋಲ್ಲ, ಸುಮ್ಮನೆ ಬಂದಿಲ್ಲ. ನಿಮ್ಮ 5,000 ಪೊಲೀಸ್ ಫೋರ್ಸ್ ಮುಂದೆನೂ ಕೂಡ ದಾರಿ ದಾರಿ ಜೀಪ್ ಹಾಕಿದ್ದೀರಾ, ದಾರಿ ದಾರಿ ಜೀಪ್ ಹಾಕಿದ್ದೀರಾ, ಎದುರಿಸ್ತಿದ್ದೀರಾ, ಬೆದರಿಸ್ತಿದ್ದೀರಾ ಸರ್ಕಾರದವ್ರ ಮಾತು ಕೇಳಿ. ನೀವು ರೈತರ ಮಕ್ಕಳು. ನಾನು ವಿನಂತಿ ಮಾಡ್ತೇನೆ ನಮ್ಮ ಪೊಲೀಸ್ ಅವ್ರಿಗೆ, ನೀವೆಲ್ಲರೂ ಈ ಜಿಲ್ಲೆಯವರು, ಈ ರೈತರ ಮಕ್ಕಳು ನೀವು, ನಮ್ಮ ಮಾಧ್ಯಮದವರು ಇಲ್ಲಿದ್ದೀರಾ, ನಿಮ್ಗೂ ಕೂಡ ನಾವು ಕಾಲು ಹಿಡಿದು ಪ್ರಾರ್ಥನೆ ಮಾಡ್ತೇವೆ, ನೀವು ನಮ್ಮ ಜಿಲ್ಲೆ ಪರ ನಿಂತ್ಕೋಬೇಕು. ಯಾಕೆಂದ್ರೆ ಯಾರೋ ಒಬ್ಬ ಅಧಿಕಾರದಲ್ಲಿ ತಾಕತ್ತಿದೆ ಅಂತ ಹೇಳಿ ದಬ್ಬಾಳಿಕೆ ಮಾಡಿ ನೀರ್ ತಗೊಂಡೋಗ್ಬೇಕಾದ್ರೆ ನೀವು ನಮ್ ಜೊತೆ ನಿಂತ್ಕೊಂಡು ಸಹಕಾರ ಕೊಡ್ಬೇಕು, ಇಲ್ಲ ಆಗೋ ಅನ್ಯಾಯಗಳನ್ನು ಹೇಳ್ಬೇಕು. ಈ ಒಂದು ನೀರು ಹೋದ್ರೆ ನಮ್ಗೆ ಕೊರಟಗೆರೆ ಇರ್ಬೋದು, ಮಧುಗಿರಿ ಇರ್ಬೋದು, ತುಮಕೂರಿಗೆ ನಗರಕ್ಕೆ ಕುಡಿಯೋ ನೀರು ಇರ್ಬೋದು, ನಾನು ಟೈಲೆಂಡ್ ಅಲ್ಲಿ ಬರ್ತೀನಿ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಗುಬ್ಬಿ ಇರ್ಬೋದು, ತುರುವೇಕೆರೆ ಇರ್ಬೋದು, ಸುಮಾರು 10 ವಿಧಾನಸಭಾ ಕ್ಷೇತ್ರದ ಬಾಯಿಗೆ ಮಣ್ಣಾಕುವಂತ ಪರಿಸ್ಥಿತಿ ಬರುತ್ತೆ. ಯಾರೋ ಒಬ್ಬರಿಗೆ ಸ್ವಾರ್ಥಕ್ಕೋಸ್ಕರ ಈ ರೀತಿಯ ಯೋಜನೆಗಳನ್ನ ಮಾಡಿ ನೀವು ಅನುಷ್ಠಾನ ಮಾಡಿ ಎದುರಿಸಿ ಪೊಲೀಸವ್ರನ್ನ ಬೆದರಿಸಿ, ಪ್ರಜಾಪ್ರಭುತ್ವದಲ್ಲಿ ಪ್ರಭುತ್ವ ಏನ್ ಹೇಳುತ್ತೋ ಅದನ್ನ ಪೊಲೀಸರು ಕೇಳ್ತಾರೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಇದು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ನೀವು ಇಷ್ಟೆಲ್ಲಾ ಫೋರ್ಸ್ ಹಾಕಲು ಇಷ್ಟು ಜನ ಇಲ್ಲಿ ಬಂದು ನಿಂತಿದ್ದೇವೆ. ನಮ್ಮ ರಕ್ತದ ಕಣಕಣದಲ್ಲೂ ಹೋರಾಟ ಇದೆ, ನಮ್ಮ ರಕ್ತದ ಕಣಕಣದಲ್ಲೂ ನಮ್ಮ ಜೀವವನ್ನ ತ್ಯಾಗ ಮಾಡಕ್ಕೂ ರೆಡಿಯಾಗಿ ನಿಂತಿದ್ದೇವೆ, ನಮ್ಮ ಪ್ರಾಣವನ್ನ ಕೊಡಕ್ಕೂ ನಿಂತಿದ್ದೇವೆ ನಾವು. ನನಗೆ ಬಂದ್ರು ಪೊಲೀಸರು ಬೆಳಗಿನ ಜಾವ 5 ಗಂಟೆ 6 ಗಂಟೆಯಲ್ಲಿ. ನಾನು ಒಂದೇ ಮಾತು ಹೇಳಿದೆ, ನನ್ನ ಕಣ ಕಣದಲ್ಲೂ ಹೋರಾಟ ಇದೆ. ನಾವು ವಿದ್ಯಾರ್ಥಿ ನಾಯಕರಾಗಿ ಬಂದಂತವ್ರು, ನಾವೆಷ್ಟೋ ಮುಖ್ಯಮಂತ್ರಿಗಳು ನೋಡಿರೋಂಥವ್ರು, ತಾಕತ್ತಿದ್ರೆ ಮುಟ್ಟಿ ಅಂತ ಹೇಳಿದೆ ನಾನು. ಮುಟ್ಟಿ ನೋಡೋಣ ಅಂತ ಹೇಳಿದೆ ನಾನು. ಪೊಲೀಸವ್ರ ಮೇಲೆಲ್ಲ ಸರ್ಕಾರದ ಮೇಲೆ ಸಿಟ್ಟಿದ್ದು. ಎಮರ್ಜೆನ್ಸಿ ಇಂದಿರಾ ಗಾಂಧಿ ತಂದ್ರು, ಆ ರೀತಿ ಎಮರ್ಜೆನ್ಸಿ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಇಲ್ಲಿ ಸಿದ್ದರಾಮಯ್ಯನವರು. ಇಲ್ಲಿ ನಾನಿವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಪ್ರೀತಿಯಿಂದ ಗೆಲ್ರಿ, 11 ಜನ ಶಾಸಕರನ್ನು ಕರೀರಿ, ಆಗು ಹೋಗುಗಳನ್ನ ಚರ್ಚೆ ಮಾಡಿ. ಏನ್ ಅನ್ಯಾಯ ಆಗಿದೆ ಈ ವಾಸುಕ್ ಪಾಪ ಬಾಯಿ ಮುಚ್ಚಿಬಿಟ್ಟು ಇಟ್ಬಿಟ್ಟವ್ರು. ಈ ಕಡೆ ಕಾಂಗ್ರೆಸ್ ಸೇರ್ಸ್ಕೊಂಡು ಆ ಕಡೆ ರಾಜಣ್ಣ ಪರಮೇಶ್ ಡಮ್ಮಿ ಮಾಡಿದ್ರು, ಈ ಕಡೆ ಮಂತ್ರಿ ಆಗ್ತೀನಿ ಅಂತ DK Shivakumar ನಂಬ್ಕೊಂಡು ಕೂತಿದ್ದ. ವಾಸಣ್ಣ, ನಿನಗೆ 5 ಬಾರಿ ಶಾಸಕರು ಮಾಡಿದ್ದಾರೆ, ನೀನು ಮೈ ಕೊಡ್ಕೊಂಡ್ ಬಾ. ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಆಯ್ಕೆ ಮಾಡಿರುವಂತವ್ರು ಜನರ ಕಷ್ಟ ಇದ್ದಾಗ ಬಂದು ನಿಂತ್ಕೋಬೇಕು. ನೀವು ನಿಮ್ ಬಗ್ಗೆ ನಮ್ಗೆ ಅಯ್ಯೋ ಪಾಪ ಅನ್ಸುತ್ತೆ, ಪಾಪ ನಿಮ್ಗೆ ಯಾಕೆ ಈ ಪರಿಸ್ಥಿತಿ ಬಂದ್ಬಿಡ್ತೀವಿ ಕಾಂಗ್ರೆಸ್ಗೆ ಹೋಗಿ ಅಂತ. ನೀವು ನಿಜವಾಗ್ಲೂ ದಳದಲ್ಲಿದ್ದಾಗ ಹೋರಾಟ ಮಾಡ್ತಿದ್ರಿ. ನಾನ್ ನಿಮ್ಗೂ ವಿನಂತಿ ಮಾಡ್ತೇನೆ, ನಿಮ್ಗೆ ನಾನು ಬೈಯಕ್ ಹೋಗಲ್ಲ, ನಿಮ್ ಕಷ್ಟ ಗೊತ್ತಿದೆ, ನಿಮ್ಗೂ ವಿನಂತಿ ಮಾಡ್ತೇನೆ, ನಮ್ ಜೊತೆ ಸೇರ್ಕೊಳ್ಳಿ. ನೀವು ಸೇರ್ಕೊಂಡು ಈ ಭಾಗದ ಜನರ ರೈತರನ್ನ ಉಳಿಸೋಣ. ಇದು ನಾನು ರಾಜಕೀಯ ಬೆರೆಸಲ್ಲ. ನಾನು ಈ ಸಂದರ್ಭದಲ್ಲಿ ಕೊನೆಯದಾಗಿ ಹೇಳೋದಿಷ್ಟೇ, ನಾನು ಹೇಳಿದೆ, ನೀವೇನಾದ್ರೂ ಈ ರೈತರನ್ನ ಹತ್ತಿಕ್ಕೆ ನೀವು ಮಾಡಿದ್ರೆ ನಾನು ಪೆಟ್ರೋಲ್ ಇಟ್ಕೊಂಡು ಕೂತಿದ್ದೆ 5 ಲೀಟರ್ನ, ನಾನೇ ಸೆಲ್ಫ್ ಇಮ್ಯುಲೇಷನ್ ಮಾಡ್ಕೊಂಡ್ಬಿಡ್ತೀನಿ. ನಿಮ್ ಜೊತೆಗೆ ನಿಮ್ಮ SP ಗಳು ಮನೆ ಕಳಿಸ್ತೀನಿ, ನಿಮ್ಮ ಪರಮೇಶ್ವರ್ ರಾಜೀನಾಮೆ ಕೊಡ್ಬೇಕು, ಆ ಪರಿಸ್ಥಿತಿ ತರ್ತೀವಿ ನಾವು ಅಂತ. ನಾವು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಕ್ಕೆ ಎಷ್ಟೋ ಜನ ತ್ಯಾಗ ಮಾಡಿದ್ದಾರೆ. ನನ್ನ ಈ ಬಾರಿ ಈ ಭಾಗದ ಜನ 3 ಬಾರಿ ಶಾಸಕರು ಮಾಡಿದ್ದಾರೆ. ನಮಗೆ ಋಣ ಇದೆ, ಆ ಜನದ ಋಣ ತೀರ್ಸೋದೇನು? ನೀವು ಪೊಲೀಸ್ ಎತ್ತಿ ಇಟ್ಕೊಂಡು ಹತ್ತಿಕ್ಕೆ ನೀವು ನಮ್ಮ ರೈತರು ನೋಡಿಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಮುಂಚೆ ನಾವೇ ಸಾಯ್ತೀವಿ, ಫಸ್ಟ್ ನಾನೇ ನಿಂತ್ಕೊಳ್ತೀವಿ ನಿಮ್ಗೆ ಎದೆ ಕೊಟ್ಟು. ಆದ್ರಿಂದ ನಾನಿವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ಮುಂದೆ ಇದನ್ನ ತಕ್ಷಣ ನಿಲ್ಲಿಸಬೇಕು. ಏನೇ ಅನಾಹುತ ಆದ್ರೆ ಸರ್ಕಾರ ಹೊಣೆಗಾರ ಆಗ್ತದೆ. ಈ ಸರ್ಕಾರ ರೈತರು ಮನಸ್ಸು ಮಾಡಿದ್ರೆ ಈ ಸರ್ಕಾರನ ಮೂಟೆ ಕಟ್ಟಿ ಸಮುದ್ರಕ್ಕೆ ಬಿಸಾಡೋ ತಾಕತ್ತು ಈ ದೇಶದ ರೈತರಿಗಿದೆ, ಕರ್ನಾಟಕ ರಾಜ್ಯದ ರೈತರಿಗಿದೆ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ನಾವಿವತ್ತು ಏನೋ ಆ ಕ್ಯಾನಲ್ನ ಹೊರಗೂ ಹೋಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಅದನ್ನು ಮುಚ್ಚುವಂತ ಕೆಲಸವನ್ನ ನಾವು ಮಾಡೋಣ. ಸರ್ಕಾರಕ್ಕೆ ಸಂದೇಶವನ್ನ ಕಳಿಸೋಣ. ನಾನಿಲ್ಲಿರುವಂತ ನಮ್ಮ ಕಾರ್ಯಕರ್ತರಿಗೆ ಹೇಳ್ತೇನೆ, ಯಾರು ಪೊಲೀಸರು ಅರೆಸ್ಟ್ ಮಾಡಿದ್ರೆ ನೇರವಾಗಿ ಜೈಲ್ ಬರೋ ಆಗೋಣ, ಜೈಲಲ್ಲೋ ಕೂತ್ಕೊಳ್ಳೋಣ, ತಲೆ ಕೆಡಿಸ್ಕೋಬೇಡ್ರಿ. ನೋಡೋಣ, ಸರ್ಕಾರನ ರೈತರ ನೋಡೇ ಬಿಡೋಣ. ಅದರಿಂದ ಎಲ್ಲರೂ ಗಾಂಧಿ ಮಾರ್ಗದಲ್ಲಿ ನಾವು ಹೋಗೋಣ, ಶಾಂತ ರೀತಿಯಲ್ಲಿ ಹೋಗೋಣ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆ ಆಗೋದಕ್ಕೆ ಬಿಡೋದು ಬೇಡ. ಆದ್ರೆ ನಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಕ್ಕೆ ನಾವೆಲ್ಲರೂ ಕೂಡ ಪಾದಯಾತ್ರೆ ಮುಖಾಂತರ ಆ ನಾಲೆ ಹತ್ರ ಹೋಗಿ ಅಲ್ಲಿ ಕೂತ್ಕೊಂಡು, ಆ ನಾಲೆ ಒಳಗಡೆ ಹೋಗಿ ಕೂತ್ಕೊಂಡು ನಾವು ಅದನ್ನ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡಿ ಮುಂದಿನ ದಿನದಲ್ಲಿ DC office ಮುಂದೆ ಅಮರನಾಥ ಸತ್ಯಾಗ್ರಹವನ್ನ ಕೂತ್ಕೊಳ್ತೇವೆ. ಈ ಯೋಜನೆ ಏನಾದ್ರೂ ನಿಲ್ಲಿಸ್ತಿಲ್ಲ ಅಂತ ಹೇಳಿದ್ರೆ ಶಾಂತಿ ಮಾರ್ಗದಲ್ಲೇ ನಾವು ಹೋಗ್ತೇವೆ. ಯಾವುದೇ ಅಹಿತಕರ ಘಟನೆ ಆದ್ರೆ ಪೊಲೀಸರೇ ಅದಕ್ಕೆ ಹೊಣೆ ಹೊರತು ನಾವು ಯಾವುದೇ ಕಾರಣಕ್ಕೆ ಶಾಂತಿಯನ್ನ ಭಂಗ ಮಾಡಲ್ಲ ಅಂತೇಳಿ ಸಂದರ್ಭ ತಿಳಿಸಿ ಇವತ್ತಿನ ಹೋರಾಟಕ್ಕೆ ಇಷ್ಟೆಲ್ಲ ಶಕ್ತಿ ಇದ್ರೂ ಕೂಡ, ಪೊಲೀಸ್ ಫೋರ್ಸ್ ಇದ್ರೂ ಕೂಡ ನಮ್ಮ ರೈತರು ಮೈ ಕೊಡುವಿ ಬಂದಿದ್ದೀರಾ. ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ.